ನಮೋ ಬ್ರಿಗೇಡ್ ವತಿಯಿಂದ ಕುಮಟಾ ತಾಲೂಕಿನ ತಲಗೋಡ ಶಾಲೆಯಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸುಮಾರು ಐವತ್ತಕ್ಕೂ ಅಧಿಕ ಜನರು ಶಿಬಿರದ ಪ್ರಯೋಜನ ಪಡೆದರು. ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿಯಾಗಿಸುವ ಸದುದ್ದೇಶದಿಂದ ನಮೋ ಬ್ರಿಗೇಡ್ ವತಿಯಿಂದ ತಲಗೋಡದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಊರಿನ ಆಶಾ ಕಾರ್ಯಕರ್ತೆಯರು ಹಾಗೂ ಊರಿನ ಹಿರಿಯೋರ್ವರ ಮೂಲಕ ಭಾರತ ಮಾತೆಗೆ ಪೂಜೆ ಸಲ್ಲಿಸಿ ಉದ್ಘಾಟನೆ ಮಾಡಿ ನಂತರ ಅವರನ್ನು ಸನ್ಮಾನಿಸಲಾಯಿತು. ಬಲಿಷ್ಠ ಭಾರತಕ್ಕೆ ಬಲಿಷ್ಠವಾದ ಆಡಳಿತ ಅವಶ್ಯಕತೆ ಇದ್ದು, ಅದು ಈಗಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಎನ್ನುವುದರಲ್ಲಿ ಸಂಶಯ ಇಲ್ಲ ಎಂದು ಊರಿನ ಹಿರಿಯೋರ್ವರು ಹೇಳಿದರು. ಡಾಕ್ಟರ್ ವಿಶ್ವಾಸ ನಾಯ್ಕ್, ಡಾಕ್ಟರ್ ಮಲ್ಲಿಕಾರ್ಜುನ್ ಸಿಎಸ್ ಹಾಗೂ ಡಾಕ್ಟರ್ ಸುರೇಶ್ ಹೆಗಡೆ ಅವರು ಆರೋಗ್ಯ ತಪಾಸಣೆ ನಡೆಸಿದರು. ಈ ಸಂದರ್ಭದಲ್ಲಿ ನಮೋ ಬ್ರಿಗೇಡ್ ಜಿಲ್ಲಾ ಸಂಚಾಲಕರಾದ ಅಣ್ಣಪ್ಪ ನಾಯ್ಕ್, ತಾಲೂಕಾ ಸಂಚಾಲಕ ಸಂದೀಪ ಮಡಿವಾಳ್, ಆರೋಗ್ಯ ಶಿಬಿರದ ಸಂಚಾಲಕ ರವೀಶ್ ನಾಯ್ಕ್, ಜ್ಯೋತಿ ನಾಯ್ಕ್, ಆಶಾ ಕಾರ್ಯಕರ್ತೆಯರಾದ ಲಕ್ಷ್ಮೀ ಮುಕ್ರಿ, ಸುಜಾತಾ ನಾಯ್ಕ್, ಸುಜಾತಾ ಗುನ್ಗಾ, ಊರಿನ ಜನರು ಇದ್ದರು. ಜನವರಿ ಇಪ್ಪತ್ತೊಂದರಂದು ಕಲವೆ ಹತ್ತಿರವೂ ಉಚಿತ ಆರೋಗ್ಯ ಶಿಬಿರ ನಡೆಯಲಿದ್ದು, ಅಲ್ಲಿನ ಗ್ರಾಮಸ್ಥರು ಶಿಬಿರದ ಪ್ರಯೋಜನ ಪಡೆಯುವಂತೆ ನಮೋ ಬ್ರಿಗೇಡ್ ವತಿಯಿಂದ ವಿನಂತಿಸಲಾಯಿತು. Canara Plus News, Kumta.